ಆಚೆ ಬೀಳುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ಇನ್ನು ಚಿನ್ನಯ್ಯನ ಮಗಳ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿದೆ ಅನ್ನೋದು ಮಾಹಿತಿ ಇದೆ. ಚಿನ್ನಯ್ಯನ ಮಗಳ ಅಕೌಂಟಿಗೆ ಹಣ ವರ್ಗಾವಣೆ ಆಗಿದೆ. ಮಟ್ಟಣ್ಣವರ ಪತ್ನಿಯ ಖಾತೆಯಿಂದ ವರ್ಗಾವಣೆಯಾಗಿದೆ. ಎಷ್ಟು ಅಂದರೆ 4150 ರೂಪಾಯಿ. 4150 ರೂಪಾಯಿ ವರ್ಗಾವಣೆ ಆಗಿದೆ. ಗಿರೀಶ್ ಮಟ್ಟಣ್ಣವರ ಪತ್ನಿ ಭವ್ಯತಾ ಅಕೌಂಟ್ನಿಂದ ವರ್ಗಾವಣೆ ಆಗಿದೆ. ಬಸ್ ಖರ್ಚಿಗೆ ಅಂತ ಹಣ ಕೇಳಿದ್ದ ಹಿನ್ನೆಲೆ ವರ್ಗಾವಣೆ ಆಗಿದೆ. SITಯಿಂದ ಹಣ ವರ್ಗಾವಣೆ ಆದ ಬಗ್ಗೆ ಭವ್ಯತಾಗೂ ಕೂಡ, ಅಂದರೆ ಗಿರೀಶ್ ಮಟ್ಟಣ್ಣವರ ಪತ್ನಿ ಭವ್ಯತಾ ಮಟ್ಟಣ್ಣವರಿಗೂ ಕೂಡ ಈ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಬಸ್ ಖರ್ಚಿಗೆ ಅಂತ ನಾನು ಹಣ ಕೇಳಿದ್ದಕ್ಕೆ ಕೊಟ್ಟಿದ್ದೇನೆ ಅಂತ ಹೇಳಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಎಸ್ ನೋಡಿ, ಇಡೀ ಷಡ್ಯಂತ್ರದ ಭಾಗ ಅಂತ ಹೇಳಿದ್ರೆ ಹಣ ವರ್ಗಾವಣೆ, ಯಾರ ಅಕೌಂಟಿಂದ ಎಷ್ಟು ಹಣ ವರ್ಗಾವಣೆ ಆಗಿದೆ, ಯಾರ್ಯಾರಿಗೆ ಹಣ ವರ್ಗಾವಣೆ ಆಗಿದೆ ಅಂತ ಹೇಳಿ ಚಿನ್ನಯ್ಯನ ಇಡೀ ಅಕೌಂಟನ್ನು ಜಾಲಾಡಿದಾಗ ಕೇವಲ 4150 ರೂಪಾಯಿ, ಅದು ಕೂಡ ಗಿರೀಶ್ ಮಟ್ಟಣ್ಣವರ ಹೆಂಡತಿ ಖಾತೆಯಿಂದ ವರ್ಗಾವಣೆಯಾಗಿರೋದು ಇಲ್ಲಿ ಗೊತ್ತಾಗ್ತಾ ಇದೆ. ಅಷ್ಟಕ್ಕೂ ಇಡೀ ಷಡ್ಯಂತ್ರಕ್ಕೆ ಕೊಡಬೇಕು ಅಂತ ಹೇಳಿದರೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದಾರೆ ಅಂತೇಳಿ ಕೆಲವಷ್ಟು ಜನ ಮಾತನಾಡ್ತಾ ಇದ್ರು. ಆದರೆ ಅಷ್ಟೊಂದು ಹಣ ವರ್ಗಾವಣೆ ಆಗಿರೋದು ಗೊತ್ತಾಗಿಲ್ಲ. ಸದ್ಯಕ್ಕೆ 4150 ರೂಪಾಯಿ ಮಾತ್ರ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಚಿನ್ನಯ್ಯನನ್ನು ಅಪಾರ್ಟ್ಮೆಂಟ್ಗೆ ಕರೆತಂದು ವಿಚಾರಣೆ ಮಾಡಿ ಮಹಜರು ಮಾಡಲಾಗಿತ್ತು. ಜೊತೆಗೆ ಅವರು ಸೇರುವಂಥ ಒಂದು ಕಾಮನ್ ಪ್ಲೇಸ್ ಅಂತ ಹೇಳಿದರೆ ಈ ಸರ್ವಿಸ್ ಅಪಾರ್ಟ್ಮೆಂಟ್ ಆಗಿತ್ತು. ಈ ವಿಚಾರದಲ್ಲಿ ಸಿಬ್ಬಂದಿಯಿಂದ ಏನೆಲ್ಲ ಅಂಶಗಳು ಹೊರಬೀಳಬಹುದು ಅನ್ನುವ ಕುತೂಹಲ ಸಹಜವಾಗಿ ಇದ್ದೇ ಇರುತ್ತೆ. ಜೊತೆಗೆ ಈ ಚಿನ್ನಯ್ಯ ಹೇಳಿಕೊಳ್ಳುವಂಥ ಸ್ಥಿತಿವಂತ ಏನೂ ಅಲ್ಲ. ಆತ ಸ್ಥಿತಿವಂತನಾಗಿದ್ದರೆ ಶುಚಿಗೊಳಿಸುವಂಥ ಕೆಲಸದಲ್ಲಿ ಇರ್ತಾ ಇರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಆತನಿಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಬಂದಿದೆ ಅನ್ನುವ ಕೆಲವು ಗುಮಾನಿಗಳಿತ್ತು. ನೋಡಿದ್ರೆ ಕೇವಲ 4150 ರೂಪಾಯಿ ಅಂತ ಹೇಳಿದ್ರೆ ಅಲ್ಲಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಬ್ಯಾಂಕ್ ಖಾತೆಯ ಮೂಲಕ ಇಲ್ಲಿವರೆಗೂ ಅವರಿಗೆ ಬಹಳ ದೊಡ್ಡ ಮಟ್ಟದ ಹಣ ಸಂದಾಯ ಆಗಿದೆ ಅಂತ ಸದ್ಯಕ್ಕಂತೂ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಏನಂತೀರಿ?
ದಶರಥ್, ಹೌದು. ಈ ತನಿಖೆಗೆ ಸಂಬಂಧಪಟ್ಟ ಹಾಗೆ SIT ಹೆಚ್ಚುವರಿ ತನಿಖೆ ಅಂತ ಹೇಳ್ಬೋದು ಈಗ ನಡೆಸ್ತಾ ಇರುವಂತದ್ದು. ಒಂದಿಷ್ಟು ಅಪಾರ್ಟ್ಮೆಂಟ್ಗಳ ಸಿಬ್ಬಂದಿಗಳನ್ನ ಈಗ ತನಿಖೆ ಕರೆದಿದ್ದಾರೆ ಮತ್ತು ಈ ಬ್ಯಾಂಕ್ ಹಣದ ವರ್ಗಾವಣೆ ಯಾವ ತರ ನಡೆದಿದೆ ಅಂದ್ರೆ SITಗೆ ಎಷ್ಟೇ ತಡಕಾಡಿದ್ರು ಕೂಡ, ಅಂದ್ರೆ ಇದು ಷಡ್ಯಂತ್ರ ಷಡ್ಯಂತ್ರ ಅನ್ನುವಂಥದ್ದು ಸರ್ಕಾರದ ಮಟ್ಟದಲ್ಲಿ ಆರೋಪ ಕೇಳಿ ಬಂದಿತ್ತು. ಹಾಗಾಗಿ SIT ಕೂಡ ಇದರ ಬಗ್ಗೆ ಹೆಚ್ಚಿನ ಗಮನವನ್ನ ವಹಿಸಿತ್ತು. ಈ ಷಡ್ಯಂತ್ರ ಅಂತ ಹೇಳಿದ ಕೂಡಲೇ ಈ ಫಂಡಿಂಗ್ ಆಗೋದು, ಹೊರದೇಶದಿಂದ ಫಂಡಿಂಗ್ ಆಗುತ್ತೆ, ಬೇರೆ ಬೇರೆ ಸಂಸ್ಥೆಗಳಿಂದ ಫಂಡಿಂಗ್ ಆಗುತ್ತೆ, ಒಂದಿಷ್ಟು ವ್ಯಕ್ತಿಗಳಿಂದ ಫಂಡಿಂಗ್ ಆಗುತ್ತೆ ಅನ್ನುವಂಥ ಅನುಮಾನ ಇದ್ದ ಕಾರಣಕ್ಕೋಸ್ಕರ ಎಲ್ಲರ ಬ್ಯಾಂಕ್ ಖಾತೆಗಳನ್ನ ಮಹೇಶ್ವರಿ ತಿಮರೋಡಿಯಿಂದ ಹಿಡಿದು ಚಿನ್ನಯ್ಯನ ಪತ್ನಿಯವರೆಗೂ ಎಲ್ಲಾ ಬ್ಯಾಂಕ್ ಖಾತೆಗಳನ್ನ ಕೂಡ SIT ಪರಿಶೀಲನೆ ಮಾಡಿದ್ರು. ತಡಕಾಡಿದ್ರು ಕೂಡ ಅವರಿಗೆ ದೊಡ್ಡ ಪ್ರಮಾಣದ ಬ್ಯಾಂಕ್ ವಹಿವಾಟು ಕಾಣಿಸಲಿಲ್ಲ. ಆದ್ರೆ ಚಿನ್ನಯ್ಯನಿಗೆ ಸುಮಾರು 3 ಲಕ್ಷ ರೂಪಾಯಿ ಹಣ ಸಂದಾಯವಾಗಿದೆ ಅನ್ನುವಂತ ಮಾಹಿತಿ ಲಭ್ಯವಾಗುತ್ತೆ. ಈ ಹಣದ ಮೂಲ ಏನು ಅಂತ ಕೇಳೋದಕ್ಕೋದಂತ ಸಂದರ್ಭ ಆತ ಎಲ್ಲಾ ಕೆಲಸ ಕಾರ್ಯವನ್ನ ಬಿಟ್ಟು ನಮ್ ಜೊತೆ ಇದ್ದ, ಹಾಗಾಗಿ ಅವನ ಕುಟುಂಬಸ್ಥರ ಒಂದು ಖರ್ಚಿಗೋಸ್ಕರ ನಾವು ಈ ತರ ಹಣವನ್ನ ಕೊಟ್ಟಿದ್ದೀವಿ ಅನ್ನುವಂಥದ್ದು ಈ ಟೀಮ್ ನಿಂದ ಬಂದಂತಹ ಒಂದು ಉತ್ತರವಾಗಿತ್ತು. ಹಾಗಾಗಿ ಬ್ಯಾಂಕ್ ವಹಿವಾಟಿನ ಮೂಲಕ ಏನೆಲ್ಲ ನಡೆದಿದೆ, girish mattannavar ಮೂಲಕ ನಡೆದಿಲ್ಲ ಅಂತ ಆದ ಸಂದರ್ಭ ಅವರ ಪತ್ನಿಯ ಬ್ಯಾಂಕ್ ಅಕೌಂಟ್ ಮೂಲಕ ಏನಾದ್ರೂ ಈ ತರ ಹಣ ಸಂದಾಯವಾಗಿರೋದು ಏನಾದ್ರೂ ಇದೆಯಾ ಅಂತ ಪರಿಶೀಲನೆ ಮಾಡಿದ ಸಂದರ್ಭ ಅವರ ಪತ್ನಿ ಭವ್ಯತಾ ಅವರ ಅಕೌಂಟ್ ನಿಂದ ಹಣ ವರ್ಗಾವಣೆ ಆಗಿರೋದು ಪತ್ತೆ ಆಗಿದೆ. ಅಂದ್ರೆ 4150 ರೂಪಾಯಿ ಅನ್ನೋದು ಗೊತ್ತಾಗಿದೆ. ಅಂದ್ರೆ ಇದು ಅವರನ್ನ ಕರೆದು ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಅವರು ಇದು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಗೆ ಅಂತ ನಾವು ಕೊಟ್ಟಂತದ್ದು, ಬಸ್ ಖರ್ಚಿಗೆ ಅಂತ ಆತ ಹಣ ಕೇಳಿದ್ದ, ಆ ಕಾರಣಕ್ಕೋಸ್ಕರ ಈ ಹಣವನ್ನ ನಾವು ನೀಡಿದ್ವಿ ಅನ್ನುವಂಥದ್ದು ಭವ್ಯತಾ ಅವರ ಸ್ಪಷ್ಟನೆ ಆಗಿರೋದು. ಹಾಗಾಗಿ SIT ಅವರಿಂದ ಮಾಹಿತಿಯನ್ನು ಪಡೆದುಕೊಂಡಿದೆ. ಅದಕ್ಕೆ ಸಂಬಂಧಪಟ್ಟಂತ ಟ್ರಾನ್ಸಾಕ್ಷನ್ಸ್ ಡೀಟೇಲ್ಸ್ ಏನಿದೆ ತೆಗೆದುಕೊಂಡಿದ್ದಾರೆ, ಮತ್ತೆ ಬಸ್ ಖರ್ಚಿಗೆನ ಇದನ್ನ ಕೊಟ್ಟಿರೋದು ಅನ್ನೋದ ರೀತಿಯಲ್ಲೂ ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ಇನ್ನೊಂದು ಕಡೆಯಿಂದ ಈ ಸರ್ವಿಸ್ ಅಪಾರ್ಟ್ಮೆಂಟ್ ಜಯಂತ್ ಟಿ ಅವರ ಮನೆಯ ಮಹಜರಿನ ಬಳಿಕ ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ರು. ಆ ಬಳಿಕ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಮಧ್ಯರಾತ್ರಿ 2 ಗಂಟೆಗೆ ಹೋಗಿ ಮಹಜರು ಮಾಡಿದ್ರು. ಸೊ ಆ ಸರ್ವಿಸ್ ಅಪಾರ್ಟ್ಮೆಂಟ್ ಬಗ್ಗೆ ಬಹಳ ಕುತೂಹಲಗಳು ಇತ್ತು. ಚಿನ್ನಯ್ಯನನ್ನ ಇಲ್ಲೇ ಇರಿಸಲಾಗಿತ್ತು ಅನ್ನುವಂತ ಮಾಹಿತಿ ಕೂಡ ಆಯಿತು. ಹಾಗಾಗಿ ಆ ಸಿಬ್ಬಂದಿ ಏನಿದ್ದಾರೆ, ಸರ್ವಿಸ್ ಅಪಾರ್ಟ್ಮೆಂಟ್ ನ ಸಿಬ್ಬಂದಿ ಅವರನ್ನ ಕರೆದು SIT ಅವರು ವಿಚಾರಣೆ ಮಾಡಿದ್ದಾರೆ. ಸೊ ಈ ಚಿನ್ನಯ್ಯ ಅಲ್ಲಿ ಇದ್ದಂತ ಸಂದರ್ಭ ಯಾರೆಲ್ಲ ಅವನನ್ನ ಮೀಟ್ ಮಾಡೋದಕ್ಕೆ ಬರ್ತಾ ಇದ್ರು, ಯಾರ ಜೊತೆಗೆ ಆತ ಮಾತುಕತೆಯನ್ನ ಮಾಡ್ತಾ ಇದ್ದ, ಸೊ girish mattannavar ಬರ್ತಾ ಇದ್ರು ಅನ್ನುವಂತ ಮಾಹಿತಿ SIT ಅವ್ರಿಗೆ ಗೊತ್ತಾಗಿದೆ. ಆ ಬಳಿಕ ಬೇರೆ ಬೇರೆ ವ್ಯಕ್ತಿಗಳು ಕೂಡ ಬರ್ತಾ ಇದ್ರು ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿ ಗೊತ್ತಾಗಿದೆ. ಸೊ ಇದು 4ರಿಂದ 5 ತಿಂಗಳ ಹಿಂದೆ ನಡೆದಂತ ಡೆವಲಪ್ಮೆಂಟ್. ಅಂದ್ರೆ ಇವರು ದೆಹಲಿಗೆ ಹೋಗುವಂತ ಒಂದು ತಯಾರಿ, ಒಂದು ವಕೀಲರನ್ನ ಮೀಟ್ ಆಗುವ ರೀತಿಯಲ್ಲಿ, ಇನ್ನೊಂದು ಸುಪ್ರೀಂ ಕೋರ್ಟ್ನ ಮೊರೆ ಹೋಗುವ ಸಂದರ್ಭದಲ್ಲಿ ಆಗ್ತಾ ಇದ್ದಂತ ತಯಾರಿಯ ಹೊತ್ತಿನಲ್ಲಿ ಈ ಸರ್ವಿಸ್ ಅಪಾರ್ಟ್ಮೆಂಟ್ ಅಲ್ಲಿ ಇದ್ರು ಮತ್ತು ಅಲ್ಲೇ ಈ ಬುರುಡೆ ಕೂಡ ಇತ್ತು. ಅಂದ್ರೆ ಏನೋ ಅವರೊಂದು ಅಸ್ಥಿಪಂಜರವನ್ನ ತೆಗೆದುಕೊಂಡು ಬಂದಿದ್ರು, ಅದನ್ನ ಕೂಡ ಇಲ್ಲೇ ಇರಿಸಲಾಗಿತ್ತು ಅನ್ನುವಂಥ ರೀತಿಯಲ್ಲೂ ಕೂಡ SIT ಅವರಿಗೆ ಮಾಹಿತಿ ಇತ್ತು. ಆ ಕಾರಣಕ್ಕೋಸ್ಕರ ಈ ಅಪಾರ್ಟ್ಮೆಂಟ್ ಸಿಬ್ಬಂದಿಯವರಿಗೆ ಏನಾದ್ರೂ ಇದ್ರ ಬಗ್ಗೆ ಮಾಹಿತಿ ಇದೆಯಾ, ಯಾರ ಹೆಸರು ರೂಮ್ ಬುಕ್ ಆಗಿತ್ತು, ಎಷ್ಟು ಜನ ರೂಮಿಗೆ ಬಂದಿದ್ರು ಮತ್ತು ಎಷ್ಟು ಬಾರಿ ಅವರು ಅಲ್ಲೇ ರೂಮ್ ಬುಕ್ ಮಾಡಿದ್ರು ಮತ್ತು ಎಷ್ಟು ದಿನ ಬುಕ್ ಮಾಡಿದ್ರು, ಹೀಗೆ 10 ಹಲವು ಆಯಾಮದ ಪ್ರಶ್ನೆಗಳನ್ನ ಆ ಸಿಬ್ಬಂದಿ ಬಳಿ ಕೇಳಿ ಅವರ ಹೇಳಿಕೆಯನ್ನ ಸದ್ಯ ದಾಖಲುಪಡಿಸಿದ್ದಾರೆ. ಇನ್ನೊಂದು ಕಡೆಯಿಂದ ಧರ್ಮಸ್ಥಳದ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಏನೆಲ್ಲ ಇದ್ರು, UDR ಪ್ರಕರಣಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ದ ಸಂದರ್ಭ ಯಾರೆಲ್ಲ ಅಧ್ಯಕ್ಷರಾಗಿದ್ರು ಅವರನ್ನ ಕೂಡ ಕರೆದು ವಿಚಾರಣೆ ಮಾಡ್ತಾ ಇರುವಂತದ್ದು ನಡೀತಾ ಇದೆ. ಅಂದ್ರೆ ಇದೆಲ್ಲವೂ ಕೂಡ ಈಗ ಒಂದು ಕನ್ಕ್ಲೂಷನ್ ಬರುವಂತ ಒಂದು ವಿಚಾರಣೆಗಳು ಅಂತ ಹೇಳ್ಬೋದು. SIT ಈಗಾಗಲೇ ಏನೆಲ್ಲ ಮಾಹಿತಿಗಳನ್ನ ಕಲೆ ಹಾಕಿದ್ಯೋ ಅದಕ್ಕೊಂದು ಕ್ಲಾರಿಟಿಯನ್ನ ಪಡೆದುಕೊಳ್ಳುವ ರೀತಿಯಲ್ಲಿ ಒಂದು ಕನ್ಕ್ಲೂಷನ್ಗೆ ಬರುವ ರೀತಿಯಲ್ಲಿ ಈ ತನಿಖೆ ಮುಂದುವರೆದಿದೆ. ಒಂದರ್ಥದಲ್ಲಿ ತೀವ್ರತರನಾದ ರೀತಿಯಲ್ಲಿ ನಡೀತಾ ಇದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.